ಓಂ ಶಾಂತಿ. ಇವತ್ತಿನ ಗೇಟ್ ಆಗಿದೆ 21/6/25. ಪ್ರಾತಃ murali ಮಧುಬನದಿಂದ ಬಾಪ್ದಾದಾ ಅವರು ನುಗ್ಸಿರೋದು. ಬಾಬಾ ಅವರ ಮಹಾವಾಕ್ಯಗಳನ್ನ ಕೇಳೋಣ. ಬಾಬಾ ಹೇಳ್ತಿದ್ದಾರೆ, ಮಧುರ ಮಕ್ಕಳೇ, ನಿಮಗೆ ಸ್ಮೃತಿ ಬಂದಿದೆ. ನಾವು 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ಈಗ ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಹೋಗುತ್ತೇವೆ. ಮನೆಗೆ ಹೋಗಲು ಇನ್ನೂ ಸ್ವಲ್ಪ ಸಮಯವೇ ಉಳಿದಿದೆ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಈಗ ಈ ಸಂಗಮ ಯುಗದಲ್ಲಿ ತಂದೆ ಬಂದಮೇಲೆ ನಾವು ಮಕ್ಕಳಿಗೆಲ್ಲ ಸ್ಮೃತಿಯಲ್ಲಿ ಬಂದಿದೆ, ಅಂದರೆ ನೆನಪು ಬಂದಿದೆ. 84 ಜನ್ಮಗಳ ಒಂದು ಚಕ್ರ ಏನಿದೆ ಅದನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ, ಪೂರ್ಣ ಮಾಡಿದ್ದೀವಿ. ಈಗ ನಮ್ಮ ಮನೆಯಾದ ಶಾಂತಿಧಾಮಕ್ಕೆ ಹೋಗುವ ಸಮಯ ಆಗಿದೆ ಅನ್ನೋದು ನಮಗೆಲ್ಲ ಈಗ ಅರ್ಥ ಆಗಿದೆ. ಹಾಗೆ ಮನೆಗೆ ಹೋಗಲು ಸ್ವಲ್ಪನೇ ಸಮಯ ಇದೆ ಅಂತ ಕೂಡ ತಂದೆಯವರು ತಿಳಿಸ್ತಿದ್ದಾರೆ. ಪ್ರಶ್ನೆ ಆಗಿದೆ, ಯಾವ ಮಕ್ಕಳಿಗೆ ಮನೆಗೆ ಹೋಗುವ ಸ್ಮೃತಿ ಇರುವುದೋ ಅವರ ಲಕ್ಷಣಗಳೇನು? ನೋಡಿ, ಮನೆಗೆ ಹೋಗುವ ಸಮಯ ಆಗಿದೆ ಅಂತ ಯಾವ ಮಕ್ಕಳಿಗೆ ಸ್ಮೃತಿ ಬರುತ್ತೆ, ಅವ್ರ ಲಕ್ಷಣಗಳು ಅಥವಾ ಅವ್ರ ಗುಣಗಳು ಹೇಗಿರುತ್ತೆ? ಅದಕ್ಕೆ ಉತ್ತರದಲ್ಲಿ ಬಾಬಾ ಅವರು ಹೇಳ್ತಿದ್ದಾರೆ, ಅವರು ಈ ಹಳೆಯ ಪ್ರಪಂಚವನ್ನು ನೋಗಿಯೂ ನೋಗದಂತಿರುತ್ತಾರೆ. ಅವರಿಗೆ ಬೇಹದ್ದಿನ ವೈರಾಗ್ಯವಿರುವುದು. ಉದ್ಯೋಗ ವ್ಯಾಪಾರದಲ್ಲಿದ್ದರೂ ಅದರಿಂದ ಹಗುರವಾಗಿರುತ್ತಾರೆ. ನಮಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಇದು ಹಳೆಯ ಪ್ರಪಂಚ ಆಗಿದೆ, ನಾವಿಲ್ಲಿಂದ ಹೋಗ್ತಿದ್ದೀವಿ ಅಂತ ಯಾರಿಗೆ ಸ್ಮೃತಿಯಲ್ಲಿರುತ್ತೆ, ಅವ್ರ ಲಕ್ಷಣಗಳು ಹೇಗಿರುತ್ತೆ? ಅವ್ರಿಗೆ ಬೇಹದ್ದಿನ ವೈರಾಗ್ಯ ಇರುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಇದು ಹಳೆಯದಾಗೋಗಿದೆ ಪ್ರಪಂಚ, ಇಲ್ಲಿಂದ ನಮಗೆ ಈಗ ಟ್ರಾನ್ಸ್ಫರ್ ಆಗುತ್ತೆ ಹೊಸ ಪ್ರಪಂಚಕ್ಕೆ ಅಂತ ಅಲ್ವಾ? ಅದಕ್ಕೆ ಈ ಹಳೆಯ ಪ್ರಪಂಚದ ಮೇಲೆ ವೈರಾಗ್ಯ ಬರುತ್ತೆ. ಅವರು ಉದ್ಯೋಗ, ವ್ಯಾಪಾರ, ಆ ವ್ಯವಹಾರದಲ್ಲಿ ಇದ್ರೂ ಕೂಡ ಡಿಟ್ಯಾಚ್ ಆಗಿರ್ತಾರೆ, ಅಂದರೆ ಹಗುರವಾಗಿ ಇರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಇದು ಯಾವುದು ಪರ್ಮನೆಂಟ್ ಅಲ್ಲ ಅಲ್ವಾ, ನಾವು ನಿಮಿತ್ತ ಮಾತ್ರ ಅನ್ನುವ ಸ್ಮೃತಿ ಇರುವ ಕಾರಣ ಅವರು ಹಗುರವಾಗಿರ್ತಾರೆ. ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪದ ಮಾತುಗಳನ್ನು ತಮ್ಮ ಸಮಯವನ್ನು ಹಾಳು ಮಾಡುವುದಿಲ್ಲ. ತಮ್ಮನ್ನು ಈ ಪ್ರಪಂಚದಲ್ಲಿ ಅತಿಥಿ ಎಂದು ತಿಳಿಯುತ್ತಾರೆ. ನಮಗೆ ಅಲ್ಲಿ ಇಲ್ಲಿನ ವ್ಯರ್ಥ ಮಾತುಗಳು ಅಥವಾ ವ್ಯರ್ಥ ನ್ಯೂಸ್ಗಳು, ಆ ಕಥೆಗಳನ್ನೆಲ್ಲ ಕೇಳೋದಕ್ಕೆ ಅವರು ಸಮಯ ಕೊಡಲ್ಲ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಮನೆಗೆ ಹೋಗೋದಕ್ಕೆ ಇನ್ನು ಸ್ವಲ್ಪನೇ ಸಮಯ ಇದೆ ಅಂತ ಅಲ್ವಾ? ಸೊ ಆ ಸಮಯವನ್ನು ಬೆಸ್ಟಾಗಿ ಯುಟಿಲೈಸ್ ಮಾಡ್ಕೋತಾರೆ. ಮತ್ತು ತಮ್ಮನ್ನು ಈ ಪ್ರಪಂಚದಲ್ಲಿ ಅತಿಥಿಗಳಾಗಿ ಅವರು ಭಾವಿಸ್ತಾರೆ. ಅಂದರೆ ನಾನು ಈ ಪ್ರಪಂಚಕ್ಕೆ ಗೆಸ್ಟ್, ಇಲ್ಲಿಂದ ಹೋಗುವ ಸಮಯ ಹತ್ತಿರ ಇದೆ ಅನ್ನೋದು ಅವ್ರಿಗೆ ಸ್ಮೃತಿಯಲ್ಲಿರುತ್ತೆ. ಈ ಥರ ಇರುತ್ತೆ ಅವ್ರ ಲಕ್ಷಣಗಳು ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಈಗ ನಾವು ಕೂಡ ಚೆಕ್ ಮಾಡ್ಕೊಳ್ಳೋಣ, ನಮಗೂ ಸ್ಮೃತಿಯಲ್ಲಿದೆ ಅಲ್ವಾ, ಇದು ಹಳೆಯ ಪ್ರಪಂಚ ಆಗಿದೆ, ಇಲ್ಲಿಂದ ಹೋಗುವ ಸಮಯ ಹತ್ತಿರ ಬಂದಿದೆ ಅಂತ. ಸೊ ಈ ಲಕ್ಷಣಗಳು ನಮ್ಮಲ್ಲಿ ಇದೆಯಾ, ನಮ್ಮ ಯೋಚನೆಯಲ್ಲಿ, ನಮ್ಮ ಬಿಹೇವಿಯರಲ್ಲಿ, ದಿನನಿತ್ಯ ಯಾವ ವ್ಯವಹಾರದಲ್ಲಿ ನಾವು ಬರ್ತೀವಿ, ಅದರಲ್ಲಿ ಹೀಗೆ ಡಿಟ್ಯಾಚ್ ಆಗಿ ನಾವಿದ್ದೀವಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಧಾರಣೆಗಾಗಿ ಮುಖ್ಯ ಸಾರ ಬಾಬಾ ಅವರು ತಿಳಿಸಿದ್ದಾರೆ. ಫಸ್ಟ್ ಪಾಯಿಂಟ್, ಸ್ವಯಂವನ್ನು ಪಾಪಗಳಿಂದ ಮುಕ್ತರನ್ನಾಗಿ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ನಮಗೆ ಈಗ ಮನೆಗೆ ಹಿಂತಿರುಗುವ ಸಮಯ ಆಗಿರೋ ಕಾರಣ ಲೆಕ್ಕಾಚಾರಗಳೇನಿದೆ, ಪಾಪ ಕರ್ಮಗಳು ಏನು ನಮ್ಮಿಂದ ಆಗಿದೆ, ಅದನ್ನಿಂದ ನಾವು ಮುಕ್ತಿಯನ್ನು ಪಡೆಯಲು ಪುರುಷಾರ್ಥ ಮಾಡಬೇಕು. ಯೋಗದ ಬಲದಿಂದ ನಾವು ಆ ಪಾಪಕರ್ಮಗಳ ಹೊರೆಯನ್ನು ತೆಗೆದು ಬಿಡಬೇಕು. ಅಷ್ಟೇ ಅಲ್ಲದೆ ಹೊಸ ಲೆಕ್ಕಾಚಾರಗಳನ್ನ ಕೂಡ ಮಾಡ್ಕೋಬಾರ್ದು. ದೇಹಾಭಿಮಾನದಲ್ಲೊಂದು ಬರಬಾರದು. ಈ ಹಳೆಯ ಪ್ರಪಂಚದ ಯಾವುದೇ ವಸ್ತುಗಳಲ್ಲಿ ಮೋಹವನ್ನಿಗಬಾರದು. ನಮಗೆ ದೇಹಾಭಿಮಾನದಲ್ಲಿ ಬರಬಾರ್ದು. ನಾವು ಈ ಸೃಷ್ಟಿಯ ರಂಗಮಂಚದಲ್ಲಿ ಬಂದಾಗ ಹೇಗೆ ಬಂದಿದ್ವಿ? ನಾವು ದೇಹ ಅಂತ ಬರಲಿಲ್ಲ ಅಲ್ವಾ? ನಾನು ಆತ್ಮ ಅನ್ನುವ ಸ್ಮೃತಿಯನ್ನು ಇಟ್ಕೊಂಡೇ ಬಂದ್ವಿ. ಸೊ ಈಗ ರಿಟರ್ನ್ ಜರ್ನಿ ಯಾವಾಗ ಕೂಡ ಅದೇ ಥರ ಸ್ಮೃತಿಯಲ್ಲಿರಬೇಕು. ನಾನು ದೇಹ ಅನ್ನುವುದು ಸ್ಮೃತಿಯಲ್ಲಿ ತರಬಾರ್ದು. ಈ ಹಳೆಯ ಪ್ರಪಂಚದಲ್ಲಿ ಇರುವ ಯಾವುದೇ ವಸ್ತುಗಳ ಮೇಲೆ ಕೂಡ ನಾವು ಮೋಹವನ್ನು ಇಟ್ಕೋಬಾರ್ದು. ಯಾಕಂದರೆ ನಮ್ಗೆ ಗೊತ್ತಿದೆ ಅಲ್ಲ, ಇದನ್ನೆಲ್ಲ ಬಿಟ್ಟು ಹೋಗಬೇಕು ಅಂತ. ಸೊ ಯೂಸ್ ಮಾಡ್ತಾ ಇದ್ರು ಕೂಡ ಡಿಟ್ಯಾಚ್ ಆಗಿ ನಾವು ಅದನ್ನು ಯೂಸ್ ಮಾಡಬೇಕು. ಸೆಕೆಂಡ್ ಪಾಯಿಂಟ್ ಆಗಿದೆ, ಮಾಯಾರೂಪಿ ಜೀನಿಂದ ಪಾರಾಗಲು ಬುದ್ಧಿಯನ್ನು ಆತ್ಮಿಕ ಸೇವೆಯಲ್ಲಿ ಬ್ಯುಸಿಯಾಗಿಟ್ಟುಕೊಳ್ಳಬೇಕಾಗಿದೆ. ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕಾಗಿದೆ. ನಮಗೆ ಈ ಮಾಯಾರೂಪಿ ಜೀನಿ ಏನಿದೆ ಅಂದರೆ, ಮಾಯೆ ನಮಗೆ ಹೇಗೆ ಅದು ಟ್ರ್ಯಾಪ್ ಮಾಡುತ್ತೆ ಅಥವಾ ಹೇಗೆ ವಶದಲ್ಲಿ ಇಟ್ಕೊಳುತ್ತೆ ಅಂದರೆ, ನಮ್ಗೆ ಬೇಕಾಗಿರೋ ಕಂಫರ್ಟ್ಸು, ಸುಖ ಮತ್ತು ಸಹಯೋಗ ಮತ್ತು ಎಲ್ಲ ಥರದ್ದು ನಮಗೆ ಅವೈಲಬಲ್ ಇದೆ ಅನ್ನುವ ಭ್ರಮೆಯಲ್ಲಿ ನಮ್ಮನ್ನು ಇಕ್ಕಿರುತ್ತೆ. ಸೊ ಜೀನಿನೂ ಹಾಗೆ ಅಲ್ವಾ, ಬೇಕಾಗಿರೋದೆಲ್ಲ ಕೊಡುತ್ತೆ ಅಲ್ವಾ? ಅದೇ ಥರ ಈ ಮಾಯಾ ಕೂಡ ಬೇಕಾಗಿರೋದನ್ನೆಲ್ಲ ಕೊಟ್ಟಿರುತ್ತೆ. ಆ ಸ್ಮೃತಿಯಲ್ಲಿದ್ದಾಗ ನಾವು ಮಾಯೆಯ ವಶ ಆಗ್ಬಿಡ್ತೀವಿ, ಆತ್ಮಿಕ ಸ್ಥಿತಿಯಿಂದ ದೂರ ಬಂದ್ಬಿಡ್ತೀವಿ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಈ ಜೀನಿ ಮಾಯಾರೂಪಿ ಜೀನಿಯಿಂದ ನಾವು ಬಚಾವಾಗಬೇಕು, ಪಾರಾಗಬೇಕು ಅಂದರೆ ಬುದ್ಧಿಯನ್ನ ಆತ್ಮಿಕ ಸೇವೆಯ ಕಡೆಗೆ ಬ್ಯುಸಿಯಾಗಿ ಇಟ್ಕೊಳ್ಳಿ. ಸೊ ಸೇವೆಯ ಕೂಡ ಯಾವ ಥರದ್ದು ಮಾಡಬೇಕು? ಆತ್ಮಿಕ ಸೇವೆಯಲ್ಲಿ ಬ್ಯುಸಿಯಾಗಿ ಇಟ್ಕೋಬೇಕು ಅಂತ ತಿಳಿಸ್ತಿದ್ದಾರೆ. ಯಾಕಂದ್ರೆ ಮಾಯೆಯ ವಶ ಆದ್ವಿ ಅಂದ್ರೆ ದೇಹಾಭಿಮಾನದಲ್ಲಿ ಬಂದ್ವಿ ಅಲ್ವಾ? ಸೊ ದೇಹಾಭಿಮಾನದಿಂದ ಪಾರಾಗಬೇಕು ಅಂದ್ರೆ ಅದಕ್ಕೊಂದೇ ಒಂದು ಮಾರ್ಗ ಏನು? ಆತ್ಮಿಕ ಸ್ಥಿತಿಯಲ್ಲಿರಬೇಕು, ಆತ್ಮಿಕ ಸೇವೆಯನ್ನ ಮಾಡಬೇಕು. ಆ ವಿಷಯದಲ್ಲಿ ಬುದ್ಧಿಯನ್ನ ಬ್ಯುಸಿಯಾಗಿಟ್ಟಾಗ ಮಾಯೆ ನಮಗೆ ಬುದ್ಧಿಯಿಂದ, ಅಂದ್ರೆ ಬುದ್ಧಿಯ ಮಾರ್ಗ ಏನಿದೆ ಆ ದ್ವಾರದಿಂದ ನಮ್ಮನ್ನ ಅಟ್ಯಾಕ್ ಮಾಡೋಕೆ ಸಾಧ್ಯ ಇಲ್ಲ.
ತಂದೆಗೆ ಸಂಪೂರ್ಣವಾಗಿ ಸಹಯೋಗಿಗಳಾಗಬೇಕು. ನಮಗೆ ಎಷ್ಟು ಸಮಯ ಕೊಡೋಕ್ಕಾಗತ್ತೆ ಅಷ್ಟು ಸಮಯ ಆತ್ಮಿಕ ಸೇವೆಯಲ್ಲಿ, ಅಂದರೆ ಬಾಬನ ಸೆಂಟರಲ್ಲಿ ಆಗಲಿ ಅಥವಾ ಸೇವೆಗಳು ಏನೇನು ಪ್ರೋಗ್ರಾಮ್ಸ್ ಇರುತ್ತಲ್ಲ, ಆ ಪ್ರೋಗ್ರಾಮ್ಸಲ್ಲೇ ಆಗಲಿ ನಾವು ಅದನ್ನು ಬುದ್ಧಿಯನ್ನು ಬ್ಯುಸಿಯಾಗಿಡಬೇಕು. ಆ ಥರ ಯಾವುದೂ ಸೇವೆಗಳು ಇಲ್ಲ ಅಂತಂದರೆ ಮನಸ ಸೇವೆ ಅಂತೂ ಸದಾ ನಮಗೆ ಅವೈಲಬಲ್ ಇದೆ. ಯಾವುದೇ ಟೈಮ್ ಆಗಲಿ ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ, ಮನಸ ಸೇವೆ ಅಂತೂ ನಾವು ಅನ್ಲಿಮಿಟೆಡ್ ಆಗಿ ಮಾಡ್ಬೋದು ಅಲ್ವಾ. ಬಾಬಾ ಅವರು ಅದರ ಬಗ್ಗೆ ಕೂಡ ನಮಗೆಲ್ಲ ಪ್ರಾಕ್ಟೀಸ್ ಮಾಡಿಸಿದಾರಲ್ವ, ಹಾಗೆ ಸೇವೆಯನ್ನು ಮಾಡ್ಬೋದು. ಸೊ ತಂದೆಗೆ ಸಂಪೂರ್ಣವಾಗಿ ಸಹಯೋಗಿಗಳಾದಾಗ ಬುದ್ಧಿ ಬ್ಯುಸಿಯಾಗಿರುತ್ತೆ, ಮಾಯೆಯ ವಶ ಆಗೋದಿಲ್ಲ. ಇಂದಿನ ವರದಾನ ಆಗಿದೆ, ಸರ್ವ ಖಜಾನೆಗಳನ್ನು ಸಮಯದಲ್ಲಿ ಉಪಯೋಗಿಸಿ ನಿರಂತರ ಖುಷಿಯ ಅನುಭವ ಮಾಡುವಂತಹ ಅದೃಷ್ಟಶಾಲಿ ಆತ್ಮಾಭವ ಅನ್ನೋಗೆ ತಂದೆಯವರು ಎಲ್ಲರಿಗೆ ಖಜಾನೆಗಳನ್ನ ಕೊಟ್ಟಿದ್ದಾರೆ. ತುಂಬ ಮುರಳಿಗಳಲ್ಲಿ ಬಾಬಾ ಅವರು ತಿಳಿಸಿದ್ದಾರೆ, ದಾದಿಯರಿಗೂ ನಿಮಗೂ ಎಲ್ಲರಿಗೂ ಒಂದು ದಿನದ ಮಗು ಆಗಲಿ ಎಲ್ಲರಿಗೂ ಖಜಾನೆ ಅಂತೂ ಕೊಟ್ಟಿದ್ದೀನಿ ಸಮಾನವಾಗಿ ಅಂತ ತಿಳಿಸಿದಾರಲ್ಲ. ಸೊ ಆ ಖಜಾನೆಗಳನ್ನ ನಾವು ಸಮಯದ ಅನುಸಾರ ಅದನ್ನು ಯೂಸ್ ಮಾಡಬೇಕು. ನಿರಂತರ ಆವಾಗ ಖುಷಿಯ ಒಂದು ಅನುಭವದಲ್ಲಿ ಇರೋಕೆ ಸಾಧ್ಯ. ಅಂತಹ ಅದೃಷ್ಟಶಾಲಿ ಆತ್ಮಗಳಾಗಿ ಅಂತ ಬಾಬಾ ಅವರು ವರದಾನ ಕೊಡ್ತಿದ್ದಾರೆ. ಬಾಪ್ದಾದಾ ಅವರ ಮುಖಾಂತರ ಬ್ರಾಹ್ಮಣ ಜನ್ಮವಾದೋಗನೆ ಇಡೀ ದಿನಕ್ಕಾಗಿ ಅನೇಕ ಶ್ರೇಷ್ಠ ಖುಷಿಯ ಖಜಾನೆಗಳು ಪ್ರಾಪ್ತಿಯಾಗುವುದು. ನೋಡಿ, ಬ್ರಹ್ಮ ಬಾಬಾ ಅವರ ಮೂಲಕ ಬಾಪ್ದಾದಾ ಅವರಿಗೆ ನಾವು ಸಂತಾನ ಆಗಿದ್ದೀವಿ ಅಲ್ವಾ. ಜನ್ಮ ತಗೊಂಡ ತಕ್ಷಣ ದಿನ ಪೂರ್ತಿ ಅನೇಕ ಖುಷಿಗಳು, ಶ್ರೇಷ್ಠವಾದ ಖುಷಿಯ ಖಜಾನೆಗಳಿಗೆ ನಾವು ಅಧಿಕಾರಿಗಳು ಆಗಿದ್ದೀವಿ. ಯಾಕಂದರೆ ಅನ್ಲಿಮಿಟೆಡ್ ಹ್ಯಾಪಿನೆಸ್ ಅಲ್ವಾ ಬಾಬಾ ಅವರು ಅಂದರೆ. ಸೊ ಅವ್ರಿಗೆ ನಾವು ವಾರಸರು ಆಗಿದ್ದೀವಿ ಅಂತ ಅಂದರೆ ಏನರ್ಥ, ಆ ಆಸ್ತಿಯ ಮೇಲೆ ನಮ್ಮ ಮಕ್ಕಳಿಗೆಲ್ಲ ಅಧಿಕಾರ ಇದೆ, ಅನ್ಲಿಮಿಟೆಡ್ ಅಧಿಕಾರ ಇದೆ. ಆದ್ದರಿಂದ ನಿಮ್ಮ ಹೆಸರಲ್ಲಿಯೇ ಇಲ್ಲಿಯವರೆಗೆ ಅನೇಕ ಭಕ್ತರು ಅಲ್ಪಕಾಲದ ಖುಷಿಯಲ್ಲಿ ಬಂದು ಬಿಡುತ್ತಾರೆ. ನಿಮ್ಮ ಜಗಚಿತ್ರಗಳನ್ನು ನೋಡಿ ಖುಷಿಯಿಂದ ನಾಟ್ಯ ಮಾಡಲು ತೊಡಗುತ್ತಾರೆ. ಈ ರೀತಿ ನೀವೆಲ್ಲರೂ ಅದೃಷ್ಟಶಾಲಿಗಳಾಗಿವಿರಿ. ಬಹಳ ಖಜಾನೆ ಸಿಕ್ಕಿದೆ, ಆದರೆ ಕೇವಲ ಸಮಯದಲ್ಲಿ ಉಪಯೋಗಿಸಿ. ಸೊ ಬಾಬಾ ಅವರು ಇಲ್ಲಿ ಏನು ತಿಳಿಸ್ತಿದ್ದಾರೆ, ನಿಮ್ಮ ಹೆಸರನ್ನು ಕೇಳಿದ ತಕ್ಷಣ ಅನೇಕ ಭಕ್ತರು ಅಲ್ಪಕಾಲದ ಖುಷಿಯನ್ನು ಅನುಭವ ಮಾಡ್ತಾರೆ. ನಿಮ್ಮ ಜಗಚಿತ್ರಗಳನ್ನ ನೋಡಿ ಕೂಡ ನಾಟ್ಯ ಮಾಡ್ತಾರೆ, ಅಂದರೆ ಖುಷಿಯಲ್ಲಿ ಸಂತೋಷದಲ್ಲಿ ನಾಟ್ಯ ಮಾಡುತ್ತಾರೆ. ಈ ರೀತಿ ನೀವೆಲ್ಲರೂ ಅದೃಷ್ಟಶಾಲಿಗಳಾಗಿದ್ದೀರಿ. ಅಂದರೆ ನಮಗೆ ಆಗಿರುವ ಅದೃಷ್ಟ, ನಾವು ಪಡೆದಿರುವ ಅದೃಷ್ಟದ ಒಂದು ಫಲವಾಗಿ ನಮ್ಮ ಜಗಚಿತ್ರಗಳನ್ನ ನೋಗಿದ್ರು ಕೂಡ ಭಕ್ತಾತ್ಮರು ಏನಾಗ್ತಾರೆ, ಖುಷಿ ಆಗ್ತಾರೆ. ಅದು ಬಾಬಾ ಹೇಳ್ತಿದ್ದಾರೆ. ಆ ಥರ ನಿಮಗೆ ಅನೇಕ ಬಹಳ ಖಜಾನೆಗಳು ಸಿಕ್ಕಿದೆ, ಆದರೆ ಸಮಯದ ಅನುಸಾರ ಅದನ್ನು ಉಪಯೋಗ ಮಾಡೋದು ಕಲಿಬೇಕು ಅಂತ ತಿಳಿಸ್ತಿದ್ದಾರೆ. ಬೀಗದ ಕೈಯನ್ನು ಸದಾ ಎದುರಿನಲ್ಲಿಟ್ಟುಕೊಳ್ಳಿ, ಅರ್ಥಾತ್ ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ ಮತ್ತು ಸ್ಮೃತಿಯನ್ನು ಸ್ವರೂಪದಲ್ಲಿ ತಂದಾಗ ಆಗ ನಿರಂತರ ಖುಷಿಯ ಅನುಭವ ಆಗುತ್ತದೆ. ನಮಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಖಜಾನೆಗಳಂತೂ ಕೊಟ್ಟಿದ್ದಾರೆ ಬಾಬಾ ಅವರೆಲ್ಲರಿಗೂ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಕೈಯಲ್ಲಿ ಇಟ್ಕೊಳ್ಳಿ, ಅಂದರೆ ಯಾವಾಗಲೂ ರೆಡಿಯಾಗಿ ಇಟ್ಕೊಂಡಿರಿ, ಆವಾಗ ಅದನ್ನು ಯೂಸ್ ಮಾಡೋಕ್ಕೆ ಆಗುತ್ತೆ. ಅದನ್ನು ಸ್ಮೃತಿಯಲ್ಲಿ ಸದಾ ನೀವು ಇಟ್ಕೊಂಡಾಗ ಅದರ ಸ್ವರೂಪ ಆಗೋದಕ್ಕೆ ಸಾಧ್ಯ. ಆವಾಗ ನಿರಂತರ ಖುಷಿಯ ಅನುಭವ ನಿಮಗೆ ಆಗುತ್ತೆ ಅಂತ ತಿಳಿಸ್ತಿದ್ದಾರೆ. ಅದಕ್ಕೆ ನಮ್ಮ ಬಾಬನ ಮಕ್ಕಳಾದ್ಮೇಲೆ ನಮಗಾಗಿರುವ ಪ್ರಾಪ್ತಿಗಳನ್ನ ಯಾವಾಗಲೂ ನೆನೆಸ್ಕೋಬೇಕು. ಮತ್ತು ತಂದೆಯವರಿಂದ ನಮಗೆ ಸಿಕ್ಕಿರುವ ಖಜಾನೆಗಳನ್ನ ನೆನೆಸ್ಕೋಬೇಕು. ಸಮಯದ ಖಜಾನೆ ಕೊಟ್ಟಿದ್ದಾರೆ, ಸಂಕಲ್ಪದ ಖಜಾನೆ ಕೊಟ್ಟಿದ್ದಾರೆ, ದಿವ್ಯ ಬುದ್ಧಿಯ ಖಜಾನೆ ಕೊಟ್ಟಿದ್ದಾರೆ. ಎಷ್ಟೊಂದು ಖಜಾನೆಗಳು ತಂದೆಯವರು, ಎಷ್ಟೊಂದು ಖಜಾನೆಗಳನ್ನ ತಂದೆಯವರು ಕೊಟ್ಟಿದ್ದಾರೆ. ಅದನ್ನು ಸ್ಮೃತಿಯಲ್ಲಿ ಯಾವಾಗಲೂ ಇಟ್ಕೊಂಡಿದ್ದಾಗ ನಾವು ಅದನ್ನು ಯಾವಾಗ ಸಮಯಕ್ಕೆ ಬೇಕೋ ಆವಾಗ ತಕ್ಷಣ ಯೂಸ್ ಮಾಡ್ಕೊಳೋದಕ್ಕೆ ಆಗುತ್ತೆ ಅಂತ ತಿಳಿಸ್ತಿದ್ದಾರೆ. ಇಂದಿನ ಸ್ಲೋಗನ್ ಆಗಿದೆ, ತಂದೆಯ ಶ್ರೇಷ್ಠ ಆಸೆಗಳ ದೀಪವನ್ನು ಬೆಳಗಿಸುವಂಥವರೇ ಕುಲದೀಪಕರಾಗಿದ್ದಾರೆ. ನಮಗೆ ತಂದೆಯವರು ನಮ್ಮ ಮೇಲೆ ಎಂತಹ ಆಸೆಯನ್ನು ಇಟ್ಕೊಂಡಿದ್ದಾರೆ, ನಾವೆಲ್ಲ ಜಲ್ದಿ ಆತ್ಮಿಕ ಸ್ಥಿತಿಯ ಒಂದು ಅನುಭವಿಗಳಾಗಿ ನಿರಂತರ ಸದಾ ಆತ್ಮಿಕ ಸ್ಥಿತಿಯಲ್ಲಿ ಇರಬೇಕು ಅಂತ ಆಸೆ ಇಟ್ಕೊಂಡಿದ್ದಾರಲ್ಲ. ನಾವು ಪರಿವರ್ತನೆ ಆಗಬೇಕು, ವಿಶ್ವದ ಪರಿವರ್ತನೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರಲ್ಲ, ಆ ಆಸೆಯನ್ನು ನಾವು ನೆರವೇರಿಸಿದಾಗ ನಾವೇನಾಗ್ತೀವಿ, ಕುಲದೀಪಕರಾಗ್ತೀವಿ ಅಲ್ವಾ? ಸೊ ಬಾಬಾ ಅವರು ಈ ಆಸೆಯನ್ನು ನಾವೆಲ್ಲರೂ ನೆರವೇರಿಸೋಣ. ಅವ್ಯಕ್ತ ಸೂಚನೆ ಆಗಿದೆ, ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಗಳಾಗಿ ಆತ್ಮಿಕ ಸ್ಥಿತಿಯಲ್ಲಿ ಇದ್ದು ಬಾಹರ್ಮುಖತೆಯನ್ನು ಬಿಟ್ಟರೆ ಪರಿಶ್ರಮದಿಂದ ಮುಕ್ತರಾಗಿ ಬಿಡುವಿರಿ ಹಾಗೂ ಅನುಭವಗಳ ಸಾಗರನಲ್ಲಿ ಸಮಾವೇಶವಾಗಿ ಬಿಡುವಿರಿ. ಹಾಗೆ ಬಾಬಾ ಅವರು ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸವನ್ನು ಹೇಗೆ ಮಾಡಬೇಕು ತಿಳಿಸ್ತಿದ್ದಾರೆ. ಅದಕ್ಕೆ ಅಂತರ್ಮುಖಿಗಳಾಗಿ ಅಂತಿದ್ದಾರೆ. ಅಂತರ್ಮುಖಿಗಳು ಅಂದ್ರೇನು? ಆತ್ಮಿಕ ಸ್ಥಿತಿಯಲ್ಲಿ ನಿರಂತರ ಇರಬೇಕು. ಬಾಹರ್ಮುಖತೆ ಏನಿದೆ ಅದನ್ನು ಬಿಡಬೇಕು ಅಂತ ಆ ಪರಿಶ್ರಮ ಮಾಡಿದಾಗ ನಾವು ಮುಕ್ತರಾಗಿ ಬಿಡುತ್ತೀವಿ. ಅಂದರೆ ಏನು, ಬಾಹರ್ಮುಖಿಗಳಾಗಿದ್ದಾಗ ದೇಹಾಭಿಮಾನದಲ್ಲಿ ಇದ್ದಾಗೆ ಬಾಹರ್ಮುಖಿಗಳಾಗ್ತೀವಿ ಅಲ್ವಾ? ನಾನು ಆತ್ಮ ಅನ್ನುವ ಒಂದು ಸ್ಮೃತಿ ಮರ್ತೋಗುತ್ತೆ, ಆವಾಗ ಪರಿಶ್ರಮ ಮಾಡಬೇಕಾಗತ್ತೆ. ಅದೇ ನಾವು ಅಂತರ್ಮುಖಿಯ ಸ್ಥಿತಿಯಲ್ಲಿದ್ದಾಗ ಆತ್ಮಿಕ ಸ್ಥಿತಿಯಲ್ಲಿರೋದು ಈಸಿ ಆಗುತ್ತೆ, ಪರಿಶ್ರಮ ಮಾಡಬೇಕಾಗಿರುವ ಅವಶ್ಯಕತೆ ಇರಲ್ಲ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಒಂದೆರಡು ಅನುಭವವಲ್ಲ, ಬಹಳಷ್ಟು ಅನುಭವಗಳಿವೆ. ಒಂದೆರಡು ಅನುಭವ ಮಾಡಿ ಅನುಭವಗಳ ಸ್ವರೂಪದಲ್ಲಿ ಸ್ನಾನ ಮಾಡಬೇಕು. ಸಾಗರನ ಮಕ್ಕಳು ಅನುಭವಗಳ ಸಾಗರದಲ್ಲಿ ಸಮಾವೇಶವಾಗಿವೆ. So beautiful. ಬಾಬಾ ಅವ್ರನ್ನ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ. ನಾವು ಒಂದು ಎರಡು ಅನುಭವಗಳಿಂದ ಆತ್ಮಿಕದ ಅನುಭವ ಆಗಲಿ, ತಂದೆಯ ಒಂದು ಅನುಭವ ಆಗಲಿ, ಆ ಅನುಭವದಿಂದ ಸಮಾಧಾನ ಪಡಬೇಕು, ಅಲ್ಲಿಗೆ ಸ್ಟಾಪ್ ಮಾಡೋದಲ್ಲ. ಯಾಕಂದರೆ ನಾವು ಒಂದು ಎರಡು ಅನುಭವಗಳಿಂದ ಸಾಗರದಲ್ಲಿ ಈಜಾಗ್ದಂಗೆ, ಅಂದರೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ದಂಗೆ. ಅದೆಲ್ಲ ಮಕ್ಕಳೇ, ನೀವು ಸಾಗರನ ಮಕ್ಕಳಾಗಿದ್ದೀರಾ, ನೀವು ಸಾಗರದಲ್ಲೇ ಸಮಾವೇಶ ಆಗಬೇಕು. ಅಂದರೆ ಆವಾಗ ಆವಾಗ ಆತ್ಮಿಕ ಸ್ಥಿತಿಯ ಅನುಭವ ಮಾಡಿ ಅದರದ್ದೊಂದು ಸಂತೋಷವನ್ನು ತಗೊಳೋದಲ್ಲ, ಸದಾ ಆತ್ಮಿಕ ಸ್ಥಿತಿಯಲ್ಲಿ ಸಾಗರನ ನಮ್ಮ ಮಕ್ಕಳಾಗಿ ಸದಾ ಸಾಗರದಲ್ಲೇ ಸಮಾವೇಶವಾಗಿರಬೇಕು ಅಂತ ತಂದೆಯವರು ಬಯಸ್ತಿದ್ದಾರೆ. ತಂದೆಯವರು ಬಯಸ್ದಂಗೆ ನಾವೆಲ್ಲ ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸವನ್ನು ಮಾಡೋಣ. ಅಂತರ್ಮುಖಿಗಳಾಗಿ ಸದಾ ಖುಷಿಯಲ್ಲಿರುವ ಅಭ್ಯಾಸ ಮಾಡಿದಾಗ ನಾವು ಸಾಗರನ ಮಕ್ಕಳಾಗಿ ಸಾಗರದಲ್ಲೇ ಸಮಾವೇಶ ಆಗೋಕೆ ಸಾಧ್ಯ. ಓಂ ಶಾಂತಿ. ನಾನು ಆತ್ಮ ಹೊಳೆಯುತ್ತಿರುವ ಪ್ರಕಾಶ ಆಗಿದ್ದೇನೆ. ನಿರಂತರ ಶಕ್ತಿಶಾಲಿಯಾಗಿ ಆತ್ಮದ ಎಲ್ಲ ಅಷ್ಟಶಕ್ತಿಗಳು, ಆತ್ಮದ ಎಲ್ಲ ಸಂಸ್ಕಾರಗಳನ್ನು ಧಾರಣೆ ಮಾಡಿರುವ ಸಂಪೂರ್ಣ ಪವಿತ್ರ ಶುದ್ಧ ಆತ್ಮ ಆಗಿದ್ದೇನೆ. ನಿರಂತರ ಪರಮಾತ್ಮನಿಂದ ಜ್ಞಾನದ ಬೆಳಕನ್ನು, ಪವರ್ ಹೌಸಿಂದ ಶಕ್ತಿಯನ್ನು ಸ್ವೀಕರಿಸುತ್ತಾ ನನ್ನ ನಿಜವಾದ ಸ್ಥಿತಿ ಆತ್ಮಿಕ ಸ್ಥಿತಿಯಲ್ಲಿ, ಅದೇ ಸ್ಮೃತಿಯಲ್ಲಿ ಸದಾ ಸ್ಥಿತವಾಗಿದ್ದೇನೆ.
ಪರಮಾತ್ಮನಿಂದ ಜ್ಞಾನವನ್ನು, ಯುಕ್ತಿಗಳನ್ನು, ಶಕ್ತಿಯನ್ನು ಸ್ವೀಕರಿಸಿ ನಾನು ಆತ್ಮ ದಿನನಿತ್ಯ ಸಂಪೂರ್ಣ ಪವಿತ್ರ ಪುರುಷೋತ್ತಮ ಸಂಗಮಯುಗಿ ಆತ್ಮ ಆಗಿದ್ದೇನೆ. ಪೂರ್ತಿ ಕಲ್ಪದಲ್ಲಿ ಈ ಸಂಗಮ ಯುಗದಲ್ಲಿ ಪರಮಾತ್ಮನಿಂದ ಡೈರೆಕ್ಟಾಗಿ ಜ್ಞಾನ, ಪಾಲನೆ, ಶಕ್ತಿಗಳನ್ನು ಸ್ವೀಕರಿಸುತ್ತಾ ನಾನು ಆತ್ಮ ನಂಬರ್ 1 ಸ್ಟೂಡೆಂಟ್ ಆಗಿದ್ದೇನೆ. ಪರಮಾತ್ಮನಿಂದ ಸಿಕ್ಕಿರುವ ಯುಕ್ತಿಗಳನ್ನು ಯೂಸ್ ಮಾಡ್ತಾ ನಾನು ಆತ್ಮ ಜ್ಞಾನದ ಆಧಾರದಿಂದ ನನ್ನಲ್ಲಿ ಇರುವ ಬಲಹೀನತೆಗಳನ್ನು, ಮಾಯೆಯ ಪ್ರಭಾವವನ್ನು ಈ ಅಗ್ನಿಗುಂಡದಲ್ಲಿ ದಿನನಿತ್ಯ ಸ್ವಾಹ ಮಾಡುತ್ತಿದ್ದೇನೆ. ಪ್ರತಿಯೊಂದು ಕ್ಷಣ ಸೆಲ್ಫ್ ಚೆಕಿಂಗನ್ನು ಮಾಡಿಕೊಂಡು ನನ್ನತನದ ಸಂಕಲ್ಪಗಳು ಆಗಲಿ, ಸ್ಟ್ರೆಸ್ ಆಗಲಿ, ವ್ಯರ್ಥ ಸಂಕಲ್ಪಗಳು ಆಗಲಿ, ಹಳೆಯ ಸಂಸ್ಕಾರಗಳು ಆಗಲಿ, ಎಲ್ಲವನ್ನು ಈ ಯೋಗಾಗ್ನಿಯಲ್ಲಿ, ಹೋಮಗುಂಡದಲ್ಲಿ ಸ್ವಾಹ ಮಾಡುತ್ತಿದ್ದೇನೆ. ಈ ಎಲ್ಲ ಬಲಹೀನತೆಗಳನ್ನು ತೆಗೆದಾಗ ನಾನು ಆತ್ಮ 100% ಸಂಪೂರ್ಣ ಸತೋಪ್ರಧಾನ ಆತ್ಮ ಆಗಿದ್ದೇನೆ. ತಂದೆಯಿಂದ ಸಿಕ್ಕಿರುವ ಈ ಜ್ಞಾನ, ಶಕ್ತಿ, ಯುಕ್ತಿಗಳ ಈ ಮನನ ಚಿಂತನೆಯಿಂದ, ಈ ಅಭ್ಯಾಸದಿಂದ ಈ ಸ್ಥಿತಿಯನ್ನು ತಂದೆಯವರು ಮಾಡಿದ್ದಾರೆ. Thank you so much Baba. Thank you. Om Shanti.